ಈ ಒಂದು ಒಣಗಿದ ಹಿಂಗಾರವನ್ನು ತೋಟದಿಂದ ಬೇರ್ಪಡಿಸಿ, ಏಕೆಂದರೆ ಈ ಒಣಗಿದ ಹಿಂಗಾರದಲ್ಲಿಯೇ ಆ ಒಂದು ಶಿಲೀಂಧ್ರ ಇರುತ್ತದೆ. ಈ ಶಿಲೀಂಧ್ರ ಏನಾಗುತ್ತೆ, ಒಳ್ಳೆಯ ವಾತಾವರಣ, ಒಳ್ಳೆಯ ರೀತಿಯಾದ ಸೂಕ್ತ ವಾತಾವರಣ ಈ ಒಂದು ಫಂಗಸ್ಗೆ ಸಿಕ್ಕಾಗ ಈ ಹೊಸ ಹಿಂಗಾರಿಗೆ ಸ್ಪ್ರೆಡ್ ಆಗುತ್ತೆ. ಈ ಹೊಸ ಹಿಂಗಾರಿಗೆ ಸ್ಪ್ರೆಡ್ ಆದಾಗ, ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಇನ್ನೇನು ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಬರುವಂತಹ ಈ ಹೊಸ ಹಿಂಗಾರ ಯಾವ ಥರ ಬರ್ತಿದೆ ಅಂತ ನೋಡಬಹುದು ನಾವು. ಏನಾಗುತ್ತೆ ಅಂತಂದರೆ, ಈ ಜನವರಿ ತಿಂಗಳಲ್ಲಿ ಬರುವಂಥ ಹೊಸ ಹಿಂಗಾರು ಒಳ್ಳೆಯ ರೀತಿಯಾದ ಹೊಂಬಾಳೆ ಬಿಟ್ಟರೂ ಸಹ ಅರಳುದುರೋದಾಗಲಿ ಅಥವಾ ಹಿಂಗಾರ ಒಣಗೋದಾಗಿ ಮುಂದಿನ ದಿನಗಳಲ್ಲಿ ಇದರ ಒಂದು ಸಮಸ್ಯೆ ಕಂಡು ಬರುತ್ತದೆ. ಹಾಗಾಗಿ ಈ ಒಂದು ಹೊಸ ಹಿಂಗಾರ ಬಂದಾಗ ಅದು ಯಾಕೆ ದೊಡ್ಡದಾಗಿ ಕಾಯಿ ಕಟ್ಟಿ ಒಳ್ಳೆಯ ಇಳುವರಿ ಕೊಡೋದಿಲ್ಲ ಅನ್ನುವುದರ ಬಗ್ಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊಟ್ಟ ಮೊದಲನೇ ಬಾರಿಗೆ ಏನಾಗುತ್ತೆ ಅಂತಂದರೆ, ಹಿಂಗಾರ ಒಣಗಿದಾಗ ಅಡಿಕೆಯಲ್ಲಿ ಫಸಲು ಕಡಿಮೆ ಆಗುತ್ತದೆ. ಇಲ್ಲಿ ನೋಡ್ತಿರಬಹುದು ನೀವು, ಈ ಹಿಂಗಾರ ಒಣಗಿದೆ. ಇದಕ್ಕೆ ಒಣಗಲು ಪ್ರಮುಖ ಕಾರಣ ಅಂತಂದರೆ ಕೊಲೆಟೋಟೈಕಮ್ ಗ್ಲಿಯೋಸ್ಪೊರೈಡ್ಸ್ ಅನ್ನೋ ಒಂದು ಫಂಗಸ್ ಇರುತ್ತೆ ಇದರಲ್ಲಿ. ಈ ಫಂಗಸ್ ಇರೋದರಿಂದ ಏನಾಗುತ್ತೆ ಅಂತಂದರೆ ಈ ರೀತಿಯಾಗಿ ಹಿಂಗಾರ ಒಣಗಲು ಪ್ರಾರಂಭವಾಗುತ್ತದೆ. ಈ ಒಂದು ಈಗ ನೀವು ಹೊಂಬಾಳೆಯಲ್ಲಿ ಗಮನಿಸಬಹುದು, ಮೊಟ್ಟ ಮೊದಲನೇ ಬಾರಿಗೆ ಅದು ಒಳ್ಳೆಯ ರೀತಿಯಾದ ಕಾಯಿ ಕಟ್ಟಿದೆ. ಕಾಯಿ ಕಟ್ಟಿದರೂ ಸಹ ಮೇಲಿಂದ ಕೆಳಗಡೆ ಈ ರೀತಿಯಾಗಿ ಒಣಗ್ತಾ ಹೋಗುತ್ತಿದೆ. ಅದಕ್ಕೆ ಇದಕ್ಕೆ ಡೈಬ್ಯಾಕ್ ಅಂತ ಕರಿತೀವಿ ಅಥವಾ ಹಿಂಗಾರ ಕೊಳೆ ರೋಗ ಅಂತ ಕರಿತೀವಿ. ಹಾಗಾಗಿ ಇದೇ ಒಂದು ಪಕ್ಕದಲ್ಲಿ ಹೊಂಬಾಳೆ ನೋಡಬಹುದು, ಇದು ಫ್ರೆಶ್ ಆಗಿ ಇವಾಗೇ ಒಂದು ಫ್ಲವರಿಂಗ್ ಅಷ್ಟು ಆಗಿದೆ. ಈಗ ಫ್ಲವರಿಂಗಿಂದ ಫ್ರೂಟ್ ಸೆಟ್ ಆಗ್ತಿದೆ. ಇವಾಗ ಏನಾಗುತ್ತೆ ಅಂತಂದರೆ, ಈಗ ಇನ್ಮೇಲೆ ನಾವು ಈ ಥರ ಹೊಂಬಾಳೆ ಚೆನ್ನಾಗಿ ಬಿಟ್ಟಾಗ ಯಾವ ಥರದ ಒಂದು ಕ್ರಮಗಳನ್ನು ಕೈಗೊಂಡ್ರೆ ಉತ್ತಮವಾದ ಇಳುವರಿ ಪಡೆಯಲು ಸಹಾಯವಾಗುತ್ತದೆ ಅಂತಂದರೆ, ಇದರಲ್ಲಿ ಹೀಗೆ ಹಾಗೆ ಹೇಳಿದ ಹಾಗೆ ಫಂಗಸ್ ಅನ್ನೋದು ಇರುತ್ತೆ, ಕೊಲೆಟೋಟೈಕಮ್ ಅನ್ನೋದು. ಈ ಫಂಗಸ್ ನಿಯಂತ್ರಣ ಮಾಡಲೇಬೇಕಾಗುತ್ತೆ. ಇಲ್ಲಿ ನೋಡಬಹುದು, ಫಂಗಸ್ ಜೊತೆಗೆ ರಸ ಹೀರಿಕೊಳ್ಳುವಂತಹ ಕೀಟಗಳು ಸಹ ಇದರಲ್ಲಿ ಕಾಣ್ತಿದೆ. ಇದರಲ್ಲಿ ಸ್ಕೇಲ್ಸ್ ಇದ್ದಾವೆ, ಎಫಿಡ್ಸ್ ಇದ್ದಾವೆ, ಈ ರೀತಿಯಾದ ರಸ ಹೀರಿಕೊಳ್ಳುವಂತಹ ಕೀಟಗಳು ಸಹ ಇದ್ದಾವೆ. ಸೊ ಈ ರೀತಿಯಾದ ಒಂದು ಹೊಂಬಾಳೆ ಒಣಗ್ತಿದ್ರೆ ಯಾವ ರೀತಿಯಾದ ನಾವು ಫಂಗಿಸೈಡನ್ನು ಸ್ಪ್ರೇ ಮಾಡಬೇಕು, ಯಾವ ರೀತಿಯಾದ ಕೀಟನಾಶಕವನ್ನು ಸ್ಪ್ರೇ ಮಾಡಬೇಕು, ಮತ್ತು ಯಾವ ರೀತಿಯಾದ ಲಘು ಪೋಷಕಾಂಶಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಸ್ಪ್ರೇ ಮಾಡಿದರೆ ಹೊಂಬಾಳೆ ಒಳ್ಳೆಯ ರೀತಿಯಾಗಿ ಒಡೆದು ಕಾಯಿ ಕಟ್ಟಲಿಕ್ಕೆ ಅನುಕೂಲವಾಗುತ್ತದೆ ಅಂತಂದರೆ, ಈ ಒಂದು ಸಂದರ್ಭದಲ್ಲಿ ಇಲ್ಲಿ ನೋಡಬಹುದು ನೀವು ಯಾವ ರೀತಿಯಾದ ಸ್ಕೇಲ್ಸ್ ಎಫೆಕ್ಟ್ ಆಗಿದೆ ನೋಡಿ. ಈ ಹೊಂಬಾಳೆ ಓಪನ್ ಆಗಿದ್ರೂ ಸಹ ಉತ್ತಮ ರೀತಿಯಾದ ಬೆಳವಣಿಗೆ ಆಗದೇ ಇದ್ದ ಕಾರಣ ಈ ಒಂದು ಹೊಂಬಾಳೆ ಈ ರೀತಿಯಾಗಿ ಕಾಯಿ ಕಟ್ಟಿದೆ ನೋಡಬಹುದು ಇಲ್ಲಿ ನೀವು. ಅದೇ ರೀತಿಯಾಗಿ ಇಲ್ಲಿ ಇರುವೆಗಳ ಒಂದು ಒಡನಾಟವೂ ಸಹ ಹೆಚ್ಚಾಗಿದೆ. ಈ ಇರುವೆಗಳ ಒಡನಾಟ ಯಾಕೆ ಹೆಚ್ಚಾಗಿರುತ್ತೆ ಅಂತಂದರೆ, ಇಲ್ಲಿ ರಸ ಹೀರಿಕೊಳ್ಳುವ ಕೀಟದಿಂದ ಒಂದು ಸ್ರವ ದ್ರಾವಣ ಲೀಕ್ ಆಗುತ್ತೆ. ಆ ಸ್ರವ ದ್ರಾವಣ ಲೀಕ್ ಆಗಿರೋದ್ರಿಂದ ಅದು ಸಿಹಿಯಾಗಿರುತ್ತದೆ. ಆ ಒಂದು ಸಿಹಿ ಆಗಿರೋದ್ರಿಂದ ಇಲ್ಲಿ ಇರುವೆಗಳ ಒಂದು ಚಟುವಟಿಕೆಯೂ ಸಹ ಹೆಚ್ಚಾಗಿರುತ್ತದೆ. ಸೊ ಈಗ ನಾವೇನು ಮಾಡಿದರೆ ಹೊಂಬಾಳೆ ಒಳ್ಳೆ ರೀತಿಯಾಗಿ ನಾವು ಓಪನ್ ಮಾಡಬಹುದು ಅಥವಾ ಕಾಯಿ ಕಟ್ಟಲಿಕ್ಕೆ ಅನುಕೂಲವಾಗುತ್ತದೆ ಅಂತಂದರೆ, ಮೊಟ್ಟ ಮೊದಲನೇ ಬಾರಿಗೆ ಈ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಈ ಒಂದು ಹೊಂಬಾಳೆಗೆ ಸ್ಪ್ರೇ ಮಾಡಬೇಕಾಗುತ್ತೆ. ಫಸ್ಟ್ ಸ್ಪ್ರೇ ಆಗಿ ನಾವು ಏನು ತಗೊಂಡ್ರೆ ಒಳ್ಳೆಯದು ಅಂತಂದರೆ, ಕಾರ್ಬನ್ಡೇಜಿಯಂ ಪ್ಲಸ್ ಮ್ಯಾಂಕೋಜಬ್ ಬರುವಂತಹ ಒಂದು ಶಿಲೀಂಧ್ರನಾಶಕವನ್ನು 2 ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬೆರೆಸಿಕೊಳ್ಳಬೇಕು. ಅದರ ಜೊತೆ ನಾವು ಒಂದು ರಸ ಹೀರಿಕೊಳ್ಳುವ ಕೀಟಗಳ ಒಂದು ಬಾಧೆಗೆ ನಿಯಂತ್ರಣಕ್ಕೆ ಥಯಾಮೆಥಾಕ್ಸಾಮ್ 0.5 ಗ್ರಾಂ ಪ್ರತಿ ಲೀಟರ್ಗೆ ಮಿಶ್ರಣ ಮಾಡ್ಕೋಬೇಕು. ಇದರ ಜೊತೆಗೆ ಕಾಯಿ ಕಟ್ಟಲಿಕ್ಕೆ ಅನುಕೂಲವಾಗೋದಕ್ಕೆ ಲಘು ಪೋಷಕಾಂಶಗಳ ಒಂದು ಮಿಶ್ರಣವೂ ಸಹ ಬೇಕಾಗಿರುತ್ತದೆ. ಅದಕ್ಕೆ ನೀವು ಜಿಂಕು, ಫೆರಸು, ಮ್ಯಾಗ್ನೀಷಿಯಂ, ಬೋರಾನ್ ಉಳ್ಳಂತಹ ಒಂದು ಲಘು ಪೋಷಕಾಂಶಗಳನ್ನು 5 ಗ್ರಾಂ ಪ್ರತಿ ಲೀಟರ್ಗೆ ಮಿಶ್ರಣ ಮಾಡಿ ಈ ಒಂದು ಹೊಂಬಾಳೆಗೆ ಸರಿಯಾದ ರೀತಿಯಲ್ಲಿ ಸ್ಪ್ರೇ ಮಾಡಬೇಕು. ಈಗ ನೋಡ್ತಿರಬಹುದು, ಈ ಒಂದು ತೋಟದಲ್ಲಿ ಚಿಕ್ಕ ಗಿಡಗಳಿದ್ದಾವೆ, ಸರಿಸುಮಾರು 5 ವರ್ಷದ ಗಿಡಗಳು. ಇದರಲ್ಲಿ ಈಸಿಯಾಗಿ ನೀವು ಸ್ಪ್ರೇ ಮಾಡಬಹುದು. ಅದೇ ನಿಮಗೆ 10, 15, 30 ವರ್ಷದ ಗಿಡಗಳಿಗೆ ಈ ಒಂದು ಸ್ಪ್ರೇಗಳ ಕೊರತೆ ಅಥವಾ ಸ್ಪ್ರೇ ಮಾಡಲಿಕ್ಕೆ ಅನುಕೂಲವಾಗುವುದಿಲ್ಲ. ಇದಕ್ಕೆ ಪರಿಹಾರ ನೀವೇ ಸ್ಪ್ರೇ ಮಾಡಿಕೊಳ್ಳಿಕ್ಕೆ ಒಂದು ದಾರಿಯನ್ನು ಹುಡ್ಕೋಬೇಕು. ಇಲ್ಲ ನಿಮ್ಮ ಅಕ್ಕಪಕ್ಕದ ಯಾರಾದರೂ ಸ್ಪ್ರೇ ಮಾಡಲಿಕ್ಕೆ ಹೋಗ್ತಾ ಇರ್ತಾರೆ, ಅವ್ರುಗಳನ್ನು ಒಂದು ಸಹಾಯದಿಂದ ದೊಡ್ಡ ಗಿಡಗಳಿಗೆ ಅಥವಾ ಎತ್ತರದ ಗಿಡಗಳಿಗೆ ನೀವು ಸ್ಪ್ರೇ ಮಾಡಲೇಬೇಕಾಗುತ್ತೆ. ಸ್ಪ್ರೇ ಮಾಡಲಿಲ್ಲ ಅಂತಂದರೆ ಈ ರೀತಿಯಾಗಿ ಹಿಂಗಾರ ಒಣಗಲು ಪ್ರಾರಂಭವಾಗುತ್ತದೆ. ಹಾಗಾಗಿ ಯಾವುದೇ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಆ ಸೊಲ್ಯೂಷನ್ನ ನಾವು ಫೈಂಡ್ ಔಟ್ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಂಡು ನಮ್ಮ ತೋಟದಲ್ಲಿ ಅದು ಅಳವಡಿಸಿಕೊಂಡರೆ ಉತ್ತಮವಾದ ಇಳುವರಿ ಪಡೆಯಬಹುದು. ಇಲ್ಲಿ ನೋಡ್ತಿರಬಹುದು, 5 ವರ್ಷದ ಉತ್ತಮವಾದ ಬೆಳೆ ಬೆಳೆದರೂ ಸಹ ಹಿಂಗಾರ ಬಿಟ್ಟರು ಅಥವಾ ಹೊಂಬಾಳೆ ಬಿಟ್ಟರೂ ಸಹ ಆ ಹೊಂಬಾಳೆ ಸರಿಯಾದ ರೀತಿಯಲ್ಲಿ ಮೇಂಟೈನ್ ಆಗದೇ ಇದ್ದ ಕಾರಣಕ್ಕಾಗಿ ಯಾವ ರೀತಿ ಒಂದು ಸ್ಕೇಲ್ಸ್ಗೆ ಒಂದು ರೋಗಕ್ಕೆ ತುತ್ತಾಗಿದೆ ಅಂತ ಇಲ್ಲಿ ನೀವು ಗಮನಿಸಬಹುದು. ಸೊ ಹಾಗಾಗಿ ಯಾವುದೇ ಒಂದು ನಿಷ್ಕಾಳಜಿ ನಿಮ್ಮ ತೋಟವನ್ನು ಯಾವುದೇ ರೀತಿ ಬೆಳೀಲಿಕ್ಕೆ ಬಿಡೋದಿಲ್ಲ. ಸೊ ನಿಷ್ಕಾಳಜಿ ಇಲ್ಲದೆ ನಿಮ್ಮ ಪ್ರಯತ್ನ ನಿಮ್ಮ ಕೈಯಲ್ಲಿದೆ, ಅದನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸಿಕೊಂಡರೆ ಉತ್ತಮವಾದ ಬೆಳೆ ಬೆಳೆಯಬಹುದು. ಇಲ್ಲಿ ನೋಡಿ, ಹೊಸ ಹಿಂಗಾರ ಬಂದಿರೂ ಸಹ ಅಥವಾ ಹೊಸ ಹೊಂಬಾಳೆ ಬಂದರೂ ಸಹ ಇದು ಕಾಯಿ ಕಟ್ಟಲಿಕ್ಕೆ ಈ ಒಂದು ಹೊಂಬಾಳೆಗೆ ಅನುಕೂಲನೇ ಆಗ್ತಾ ಇಲ್ಲ. ಕಾರಣ ಅಂತಂದರೆ ಯಾವುದೇ ರೀತಿಯ ಕೇರು ಮತ್ತು ನಿಷ್ಕಾಳಜಿನೇ ಈ ಒಂದು ತೋಟಕ್ಕೆ ಕಾರಣ. ಹಾಗಾಗಿ ನೀವು ಯಾವ ರೀತಿಯಾಗಿ ಕ್ರಮಗಳನ್ನು ಕೈಗೊಳ್ತೀರೋ ಅದರ ಮೇಲೆ ನಿಮ್ಮ ಇಳುವರಿ ಡಿಪೆಂಡ್ ಆಗಿರುತ್ತದೆ. ಸೊ ಎರಡನೇದಾಗಿ, ಈಗ ಮೊದಲನೇ ಸ್ಪ್ರೇ ಆದಾದಮೇಲೆ ಮತ್ತೆ ಎರಡನೇ ಸ್ಪ್ರೇ ತೊಗೊಳ್ಳೇಬೇಕಾಗುತ್ತೆ. ಸ್ಪ್ರೇ ಯಾವಾಗಂತಂದರೆ 20ರಿಂದ 30 ದಿನಗಳ ಮೊದಲ ಸ್ಪ್ರೇ ಆದ ನಂತರ, ಮೊದಲ ಸ್ಪ್ರೇ ಆದ 20ರಿಂದ 30 ದಿನಗಳ ನಂತರ ಇನ್ನೊಂದು ಸಾರಿ ಸ್ಪ್ರೇ ಮಾಡಬೇಕಾಗುತ್ತೆ. ಆ ಸ್ಪ್ರೇಗೆ ನೀವು ಪ್ರೊಪಿಕೊನಜಾಲ್ 1 ml ಪ್ರತಿ ಲೀಟರು, ಅದರ ಜೊತೆ ಒಂದು ರಸ ಹೀರಿಕೊಳ್ಳುವ ಕೀಟಗಳ ಬಾಧೆಗೆ ನೀವು ಫಿಪ್ರೋನಿಲ್ ಅದನ್ನು 2 ml ಪ್ರತಿ ಲೀಟರ್ಗೆ, ಅದರ ಜೊತೆ ಒಂದು 0-0-50 ಅನ್ನೋದು ಒಂದು ಪೊಟ್ಯಾಶ್ ಉಳ್ಳಂತಹ ವಾಟರ್ ಸಾಲ್ಯುಬಲ್ ಬರುತ್ತೆ, ಅದು 5 ಗ್ರಾಮ್ ಪ್ರತಿ ಲೀಟರ್ಗೆ ಹಾಕಿಕೊಂಡು ಈ ಒಂದು ಹೊಂಬಾಳೆಗೆ ನೀವು ಸ್ಪ್ರೇ ಮಾಡಿದರೆ ಈ ಹೊಂಬಾಳೆ ಸ್ಪ್ರೇ ಮಾಡಿದಾಗ ಕಂಪ್ಲೀಟಾಗಿ ಇದರಲ್ಲಿರುವಂತಹ ಕೊಲೊಟ್ರೋಟೈಕಮ್ ಫಂಗಸ್ಸು ಹೋಗುತ್ತೆ, ಮತ್ತು ಯಾವುದೇ ರೀತಿಯ ರಸಕ್ಕೆ ಹೀರಿಕೊಳ್ಳುವ ಕೀಟಗಳು ಸಹ ಹೋಗುತ್ತೆ. ಅದರ ಜೊತೆ 0-0-50 ಪೊಟ್ಯಾಶ್ ಕೊಡೋದರಿಂದ ಈ ಕಾಯಿಗಳ ಸಂಖ್ಯೆ ದಪ್ಪಾಗಿ ಶೈನಿಂಗ್ ಆಗಿ ದೊಡ್ಡ ಕಾಯಾಗಿ ಕನ್ವರ್ಟ್ ಆಗಲಿಕ್ಕೆ ಪ್ರಾರಂಭ ಆಗುತ್ತದೆ. ಹಾಗಾಗಿ ಈ ಹೇಳಿರುವ ಒಂದು ಸ್ಪ್ರೇಯನ್ನು ಒಳ್ಳೆಯ ರೀತಿಯಲ್ಲಿ ನೀವು ಅಳವಡಿಸಿಕೊಂಡು ಸ್ಪ್ರೇ ಮಾಡಿದಾಗ ಒಂದು ಉತ್ತಮವಾದ ಹೊಂಬಾಳೆ ಪಡೆದು ಇಳುವರಿಗೆ ಸಹಾಯವಾಗುತ್ತದೆ. ಅದರ ಜೊತೆ ನೋಡಿ ಯಾವ ಥರದ ನಿಷ್ಕಾಳಜಿನೇ ಈ ಒಂದು ತೋಟ ಹೇಗಾಗಿದೆ ನೋಡಿ. ಹೊಂಬಾಳೆ ಬಂದರೂ ಸಹ ಎಲ್ಲ ಒಣಗ್ತಾ ಇದೆ, ಕಾಯಿ ಸಹ ಸ್ಟ್ರೆಂತನ್ ಕಳ್ಕೊಂಡಿದೆ. ಈ ರೀತಿಯಾದ ಆ್ಯಕ್ಟಿವಿಟಿಯೂ ಸಹ ಇದೆ. ಅಲ್ಲಿ ಓಪನ್ ಆಗದೇ ಇರೋದು, ಈ ರೀತಿಯಾದ ಸಮಸ್ಯೆಗಳು ತೋಟದಲ್ಲಿ ಜಾಸ್ತಿ ಆಗಿರುತ್ತದೆ. ಹಾಗೆ ಮೇಲೆ ಹೇಳಿದ ಎರಡು ಸ್ಕೆಡ್ಯೂಲಲ್ಲಿ ಪ್ರಾಪರ್ ರೀತಿಯಲ್ಲಿ ಸ್ಪ್ರೇ ಮಾಡಿದಾಗ 100% ಆಗಿ ನೀವು ಇಳುವರಿ ಪಡೆಯಲು ಸಹಾಯವಾಗುತ್ತದೆ. ಅದೇ ರೀತಿಯಾಗಿ ಹಿಂದೆ ಕಟಾವು ಮಾಡಿದ ಅಡಿಕೆಯಲ್ಲಿ ಈ ಹಿಂಗಾರಗಳನ್ನು ಅಥವಾ ಒಣಗಿದ ಹಿಂಗಾರಗಳನ್ನು ಈ ರೀತಿಯಾಗಿ ತೋಟದಲ್ಲಿ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಇದರಲ್ಲಿ ಕೊಲ್ಲಟ್ರೋಟೈಕಮ್ ಅನ್ನೋ ಒಂದು ಫಂಗಸ್ ಇರುತ್ತೆ. ಈ ಫಂಗಸ್ ತಿರ್ಗಾ ಮತ್ತೆ ಸ್ಪ್ರೆಡ್ ಆಗಿ ರೋಗ ಹರಡಲು ಪ್ರಾರಂಭವಾಗುತ್ತದೆ. ಈ ಒಂದು ಒಣಗಿದ ಹಿಂಗಾರವನ್ನು ತೋಟದಿಂದ ಬೇರ್ಪಡಿಸಿ, ಏಕೆಂದರೆ ಈ ಒಣಗಿದ ಹಿಂಗಾರದಲ್ಲಿಯೇ ಆ ಒಂದು ಶಿಲೀಂಧ್ರ ಇರುತ್ತದೆ. ಈ ಶಿಲೀಂಧ್ರ ಏನಾಗುತ್ತೆ, ಒಳ್ಳೆಯ ವಾತಾವರಣ, ಒಳ್ಳೆಯ ರೀತಿಯಾದ ಸೂಕ್ತ ವಾತಾವರಣ ಈ ಒಂದು ಫಂಗಸ್ಗೆ ಸಿಕ್ಕಾಗ ಈ ಹೊಸ ಹಿಂಗಾರಿಗೆ ಸ್ಪ್ರೆಡ್ ಆಗುತ್ತೆ. ಈ ಹೊಸ ಹಿಂಗಾರಿಗೆ ಸ್ಪ್ರೆಡ್ ಆದಾಗ ಇದು ಏನಾಗುತ್ತೆ, ತಿರ್ಗಾ ಕೆಳಗಡೆಯಿಂದ ಮೇಲ್ಗಡೆಯಿಂದ ಕೆಳಗಡೆಗೆ ಸ್ಪ್ರೆಡ್ ಆಗುತ್ತಾ ಹೋಗುತ್ತೆ. ಈ ಹೊಂಬಾಳೆಗೂ ಸಹ ರೋಗ ಬರುತ್ತೆ. ಈ ಹೊಂಬಾಳೆ ಚೆನ್ನಾಗಿ ಈ ರೀತಿಯಾಗಿ ಕಾಯಿ ಕಟ್ಟಿದರೂ ಸಹ ಮುಂದಿನ 2-3 ತಿಂಗಳುಗಳಲ್ಲಿ ಕಾಯಿಯೆಲ್ಲ ಉದುರಿ ಯಾವುದೇ ರೀತಿಯ ಫಲ ಸಿಗೋದಿಲ್ಲ. ನೋಡಿ ಯಾವ ಥರದ ಒಂದು ಆಗ್ತಾ ಇದೆ. ಇಲ್ಲಿ ನೋಡಿ ಸ್ಕೇಲ್ಸ್ ಯಾವ ಥರದ ಎಫೆಕ್ಟ್ ಆಗಿ ಇಲ್ಲೇ ಬಂದು ಕೂತ್ಕೊಂಡಿದೆ ಅಂತ. ಇದು ರಸ ಹೀರಿಕೊಳ್ಳುವ ಕೀಟ ಆಗಿರೋದ್ರಿಂದ ಇದು ಓಪನ್ ಆಗದೇ ಇರುತ್ತದೆ. ಇದು ಓಪನ್ ಆಗಲಿಲ್ಲ ಅಂತಂದರೆ ಕಾಯಿ ಚೆನ್ನಾಗಿ ರೀತಿಯಾಗಿ ಕಟ್ಟೋದಿಲ್ಲ. ಇಲ್ಲಿ ನೋಡಿ ಸ್ಕೇಲ್ಸ್ನ ಒಂದು ಹಾವಳಿ, ಎಫಿಡ್ಸ್ನ ಒಂದು ಹಾವಳಿ, ರಸ ಹೀರಿಕೊಳ್ಳುವ ಕೀಟಗಳ ಒಂದು ಹಾವಳಿ ಎಷ್ಟಾಗಿದೆ ಅನ್ನೋದು ಈ ವಿಡಿಯೋದಲ್ಲಿ ಗಮನಿಸಬಹುದು. ಪ್ರತಿಯೊಂದು ಹೊಂಬಾಳೆಯೂ ಸಹ ಹೆಲ್ದಿಯಾಗಿ ಬಂದಿಲ್ಲ. ಗಿಡದ ಬೆಳವಣಿಗೆ ಚೆನ್ನಾಗಿದ್ದರೂ ಸಹ ಈ ರೀತಿಯಾದ ತೋಟದ ನಿಷ್ಕಾಳಜಿ ಅಥವಾ ನಿರ್ಲಕ್ಷಣ ಈ ಒಂದು ತೋಟದಲ್ಲಿ ಯಾವುದೇ ರೀತಿಯ ಇಳುವರಿ ಎಕ್ಸ್ಪೆಕ್ಟ್ ಮಾಡೋದು ಬರೋದೂ ಇಲ್ಲ. ನಿಮ್ಮ ಏನೇ ಪ್ರಶ್ನೆಗಳಿದ್ದರೂ ಸಹ ನೀವು ಈಗ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದಕ್ಕೆ ಉತ್ತರನ ನಮ್ಮ ಕಡೆಯಿಂದ ಕೊಡ್ತೀವಿ. ನಿಮಗೆ ಯಾವ ಥರದ ಒಂದು ಸಮಸ್ಯೆ ಆಗ್ತಿದೆ ಅಥವಾ ಏನು ಪ್ರಾಬ್ಲಮ್ ಇದೆ ನಿಮ್ಮ ತೋಟದಲ್ಲಿ, ಅದನ್ನು ನೀವು ಹೇಳಿದರೆ ಅದರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಸೊಲ್ಯೂಷನನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಲು ಪ್ರಯತ್ನಿಸಪಡ್ತೇವೆ.